ಪಂಚಾಯತಿ ಎರಡನೇ ಸುದ್ದಿ ಮುಗಿಯದ ಕಚ್ಚಾಟದ ಬಗ್ಗೆ ನಿಮಗೆ ಹೇಳಬೇಕು. ಯಾಕಂದ್ರೆ ಬಿಜೆಪಿ ನಡೀತಿರುವಂತಹ ಬೆಳವಣಿಗೆಯನ್ನು ನೋಡ್ತಾ ಹೋದ್ರೆ ಇದಕ್ಕೆ ಹೇಗೆ ಇತಿಶ್ರೀ ಹಾಡ್ತಾ ಇದ್ದಾರೆ ಅನ್ನೋದು ಇನ್ನೂ ಕೂಡ ಅರ್ಥ ಆಗ್ತಾ ಇಲ್ಲ, ಯಾರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಒಬ್ಬೊಬ್ರು ಒಂದೊಂದು ದಿಕ್ಕಿಗೆ ಪಕ್ಷವನ್ನು ಎಳಿತಾ ಇರೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಉಸ್ತುವಾರಿ ಸೇಫ್ ಗೇಮ್ ಅನ್ನ ಆಡ್ತಾ ಇದ್ದಾರೆ. ಉಸ್ತುವಾರಿಯವರು ಕೂಡ ಖಡಕ್ಕಾಗಿ ಯಾವ ನಿರ್ಧಾರವನ್ನು ಕೂಡ ಕೈಗೊಳ್ತಿಲ್ಲ, ಯಾವುದೇ ಎಚ್ಚರಿಕೆಯನ್ನು ಕೂಡ ಕೊಡ್ತಿಲ್ಲ ಯಾರಿಗೂ. ರಾಜ್ಯ ಬಿಜೆಪಿಯಲ್ಲಿ ಈಗ ಬಣಗಳದ್ದೇ ಫೈಟ್ ಬಹಳ ಜೋರಾಗಿ ಸಾಗ್ತಾ ಇರುವಂತದ್ದು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಪರ ವಿರೋಧವಾದಂತಹ ನಡೆ ನುಡಿ ಎಲ್ಲವೂ ಕೂಡ ಗೋಚರಿಸ್ತಾ ಇದೆ. ವಕ್ಫ್ ಟೂ ಪಾಯಿಂಟ್ ಓ ಹೋರಾಟದ ನೆಪದಲ್ಲಿ ಯತ್ನಾಳ್ ಟೀಮ್ ಬಂಡಾಯ ಎದ್ದಿದೆ. ಅವರು ತಮ್ಮದೇ ಆದಂತಹ ದಾರಿಯಲ್ಲಿ ಸಾಗ್ತಾ ಇದ್ದಾರೆ. ಪದೇ ಪದೇ ಮೀಟಿಂಗ್ ಸೇರುವಂತದರ ಮೂಲಕವಾಗಿ ಬಹಿರಂಗ ಸಮರವನ್ನು ಸಾರಿದ್ದಾರೆ. ಅಷ್ಟೇ ಅಲ್ಲದೆ ಓಪನ್ ಆಗಿ ಹೇಳಿದ್ದಾರೆ, ನಮ್ಮದೇ ಒಂದು ಪ್ರತ್ಯೇಕ ಕೋರ್ ಕಮಿಟಿ ಇದೆ ಅಂತ ಹೇಳಿದ್ದಾರೆ. ಅಂದ್ರೆ ಬಿಜೆಪಿಗೆ ಒಂದು ಕೋರ್ ಕಮಿಟಿ, ಯತ್ನಾಳ್ರಿಗೆ ಒಂದು ಕೋರ್ ಕಮಿಟಿ ಅನ್ನುವಂಥದ್ದು ಆಗೋಗಿದೆ. ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರನ್ನ ತೆಗೆಯೋದಕ್ಕಾಗಿ ಬಿಗಿ ಪಟ್ಟನ್ನು ಹಿಡಿದು ಕುಳಿತಿದ್ದಾರೆ. ಅವ್ರದ್ದು ಒನ್ ಪಾಯಿಂಟ್ ಅಜೆಂಡಾ ಇರುವಂತದ್ದು. ಪಕ್ಷದ ಪರವಾಗಿ ನಾವಿದ್ದೇವೆ, ಪಕ್ಷದ ಸಿದ್ಧಾಂತ ನಮ್ಮ ಸಿದ್ಧಾಂತ, ಆದರೆ ವಿಜಯೇಂದ್ರ ಇರಬಾರ್ದು. ವಿಜಯೇಂದ್ರ ಮುಂದುವರಿಕೆಗೆ ಹೈಕಮಾಂಡ್ ಒಲವನ್ನು ತೋರುತ್ತಿರುವಂತದ್ದು ಕೂಡ ಸ್ಪಷ್ಟ ಇದೆ. ಯಾಕಂದ್ರೆ ಹೈಕಮಾಂಡ್ ಆಯ್ಕೆ ಮಾಡಿರ್ತಕ್ಕಂಥ ಅಧ್ಯಕ್ಷ ಅವರು. ಹೀಗಿರುವಾಗ ಅವ್ರನ್ನ ಏಕಾಏಕಿ ಯಾರೋ ಕೇಳಿದ್ರು ಅಂತ ಹೇಳ್ಕೊಂಡು ಬದಲಿಸುವಂತಹ ಸ್ಥಿತಿಯಲ್ಲಿ ಇದ್ರೆ ಹೈಕಮಾಂಡ್ನ ನಿರ್ಧಾರದ ಬಗ್ಗೆ ನಾಳೆ ದಿನ ಪಕ್ಷದ ಕಾರ್ಯಕರ್ತರು ಏನು ಅಂತ ಅಂದ್ಕೊಳ್ಬೇಕು. ವಿಜಯೇಂದ್ರ ಪರ ಮಾಜಿ ಶಾಸಕರು ಅವರು ಕೂಡ ಒತ್ತಡವನ್ನು ಹೇರ್ತಾ ಇದ್ದಾರೆ, ನಾವು ವಿಜಯೇಂದ್ರ ಅವರ ಜೊತೆಗಿದ್ದೇವೆ, ಸಂಧಾನ ತೀರ್ಮಾನದ ಮೂಲಕ ತೆರೆ ಎಳೆಯುವಂತಹ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಆದ್ರೆ ಯಾವ ತೀರ್ಮಾನಗಳು ಹೊರ ಬರ್ತಾ ಇಲ್ಲ. ಬಣಗಳ ಸಂಧಾನಕ್ಕೆ ಉಸ್ತುವಾರಿ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರು ಬೆಂಗಳೂರುವರೆಗೂ ಬಂದಿದ್ದಾರೆ. ಆದ್ರೆ ಸಂಧಾನಕ್ಕೆ ಬೇಕಾಗಿರುವಂತಹ ಇನ್ನೊಂದು ಪಾರ್ಟಿಯವರೇ ಬರ್ತಾ ಇಲ್ಲ. ಚುನಾಯಿತ ಸದಸ್ಯರು, ಸಂಸದರು, ಶಾಸಕರ ಜೊತೆಗೆ ಮೊದಲ ಸಭೆಯನ್ನ ನಡೆಸಿದ್ದಾರೆ. ಚುನಾಯಿತ ಸದಸ್ಯರು, ಸಂಸದರು ಇವರುಗಳೆಲ್ಲರ ಜೊತೆಗೆ ಸಭೆ ಮಾಡಿದ್ದಾರೆ. ಪಕ್ಷ ಸಂಘಟನೆ, ಜಿಲ್ಲಾಧ್ಯಕ್ಷರ ಚುನಾವಣೆಯ ಬಗ್ಗೆಯೂ ಕೂಡ ಸಭೆಯಲ್ಲಿ ಚರ್ಚೆಗಳಾಗಿದ್ದಾವೆ. ಹೊಸ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯ ಸಂದರ್ಭದಲ್ಲಿ ಸಹಜವಾಗಿಯೇ ರಾಜ್ಯಗಳಲ್ಲಿ ಸಂಘಟನೆಗಳಲ್ಲಿ ಬದಲಾವಣೆಗಳನ್ನು ಮಾಡಬೇಕಾಗುತ್ತೆ. ಬಣಬಡಿದಾಟ, ರಾಜ್ಯಾಧ್ಯಕ್ಷರ ಪರ ವಿರೋಧ ವಿಚಾರಕ್ಕೆ ಅವರು ಮೌನ ವಹಿಸಿದ್ದಾರೆ. ಪಕ್ಷ ಸಂಘಟನೆಗಷ್ಟೇ ಆದ್ಯತೆಯನ್ನು ಕೊಟ್ಟಿದ್ದಾರೆ ಉಸ್ತುವಾರಿ ದಾಸ್ ಅವರು. ಈ ನಾವು ಪಕ್ಷ ಸಂಘಟನೆಗಷ್ಟೇ ಆದ್ಯತೆ ಅಂತ ಹೇಳೋದ್ರ ಮೂಲಕವಾಗಿ ನಾವು ಇದರಲ್ಲಿ ಯಾವುದೇ ರೀತಿಯಂತ ನಿರ್ಧಾರವನ್ನು ಕೈಗೊಳ್ಳೋದಕ್ಕೆ ನಾವು ಹೋಗ್ತಾ ಇಲ್ಲ ಅನ್ನುವಂಥ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಶಿವರಾಜ್ ಸಿಂಗ್ ಚೌಹಾಣ್ ಬಂದಾಗ ಕಚ್ಚಾಟದ ಬಗ್ಗೆ ಪ್ರತ್ಯೇಕ ಚರ್ಚೆ ನಡೆಯುತ್ತಂತೆ. ಅದಕ್ಕೆ ಇನ್ನೊಬ್ರು ಹಿರಿಯರು ಬರ್ತಾರೆ. ಇನ್ನಷ್ಟು ದಿನ ಮುಂದುವರಿಯಲಿದೆ ರಾಜ್ಯ ಬಿಜೆಪಿ ಬಡಿದಾಟ ಅನ್ನುವಂಥದ್ದು ಇದರ ಮೂಲಕವಾಗಿ ಕನ್ಫರ್ಮ್ ಆಗಿದೆ. ಮುಂದುವರೆದು ಇವತ್ತು ನಡೆದಿರುವಂತಹ ಬೆಳವಣಿಗೆಯನ್ನು ನೋಡ್ತಾ ಹೋದ್ರೆ ವಿಜಯಕ್ಕಾಗಿ ಫೈಟ್ ನಡೀತಾ ಇದೆ. ವಿಜಯೇಂದ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಮಾಜಿ ಶಾಸಕರುಗಳು. ಒಂದು ಕಡೆಯಲ್ಲಿ ಬಿಜೆಪಿ ಕಚೇರಿಯಲ್ಲಿ ಸಭೆ ನಡೀತಿದ್ರೆ ಮತ್ತೊಂದು ಕಡೆಯಲ್ಲಿ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರ ಮನೆಯಲ್ಲಿ ಸಭೆ ನಡೆಯುತ್ತೆ. ಬೆಂಗಳೂರಿನ ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಅವರ ಮನೆಯಲ್ಲಿ ವಿಜಯೇಂದ್ರ ಅವರ ಆಪ್ತರ ಸಭೆ ನಡೆದಿದೆ. ವಿಜಯೇಂದ್ರ ಅವರನ್ನ ಮುಂದುವರಿಸೋದಕ್ಕಾಗಿ ಉಸ್ತುವಾರಿ ಮುಂದೆ ಅಭಿಪ್ರಾಯ ಸಲ್ಲಿಸೋದಕ್ಕೆ ಇವರು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಉಸ್ತುವಾರಿ ಮುಂದೆ ನಾವು ಹೋಗಿ ಹೇಳಬೇಕು, ಪಕ್ಷದ ಕಚೇರಿಗೆ ಬಂದು ರಾಧಾಮೋಹನ್ ದಾಸ್ಗೆ ಮನವಿ ನೀಡಿ ಒತ್ತಡ ಹಾಕುವ ತಂತ್ರಗಾರಿಕೆಯನ್ನು ಕೂಡ ಅವರು ಹೆಣೆದಿದ್ದಾರೆ. ವಿಜಯೇಂದ್ರ ಬದಲಾವಣೆಗೆ ಪಟ್ಟು ಹಿಡಿದಿರುವಂತಹ ರೆಬೆಲ್ಸ್ ವಿರುದ್ಧ ಕ್ರಮಕ್ಕೂ ಕೂಡ ಅವರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಬಹಿರಂಗ ಸವಾಲು ಹಾಕ್ತಾ ಇದಾರಲ್ಲ, ರಾಜ್ಯಾಧ್ಯಕ್ಷರಿಗೆ ಬಹಿರಂಗ ಸವಾಲು ಹಾಕ್ತಾ ಇದಾರಲ್ಲ ಯತ್ನಾಳ್ರು ಮತ್ತು ರಮೇಶ್ ಜಾರಕಿಹೊಳಿ ಅವರ ಟೀಮ್ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ.
ಹೀಗೆ ಒಂದಾದ ಮೇಲೊಂದು ಚರ್ಚೆಗಳು ನಡೀತಾ ಇದ್ದಾವೆ. ಇನ್ನೊಂದು ಕಡೆಯಲ್ಲಿ ಯತ್ನಾಳ್ ಟೀಮ್ ಮಾತ್ರ ನಿಮ್ಮ ಸಭೆಗೂ ನಮಗೂ ಸಂಬಂಧ ಇಲ್ಲ, ಯಾಕಂದ್ರೆ ನಮ್ಮದು ಪ್ರತ್ಯೇಕ ಕೋರ್ ಕಮಿಟಿ ಇದೆ, ಪ್ರತ್ಯೇಕ ಸಭೆ ಮಾಡ್ತೀವಿ. ಇನ್ನು ಪ್ರತ್ಯೇಕ ಬಿಜೆಪಿ ಆಫೀಸ್ ಇದೆಯಾ ಇವರಿಗೆ ಗೊತ್ತಿಲ್ಲ, ಯಾಕಂದ್ರೆ ಇವರು ಬೇರೆ ಬೇರೆಯವರ ಮನೆಗಳಲ್ಲಿ ಸಭೆಯನ್ನು ಮಾಡ್ತಾ ಇದ್ದಾರೆ. ಉಸ್ತುವಾರಿ ಸಭೆಯಿಂದ ದೂರವೇ ಉಳಿದಿದ್ದಾರೆ ರೆಬೆಲ್ಸ್ ಟೀಮ್. ಬೆಂಗಳೂರಲ್ಲಿ ಉಸ್ತುವಾರಿ ಸಭೆ ನಡೀತಿದ್ರೆ ಹೈದರಾಬಾದ್ನಲ್ಲಿ ಯತ್ನಾಳ್ರು ಇದ್ದಾರೆ ಅಂತೇಳಿ ಮಾಹಿತಿ ಇದೆ. ವಿಜಯೇಂದ್ರ ಬದಲಾವಣೆ ಆಗಲೇಬೇಕು ಅನ್ನುವಂತಹ ರೆಬೆಲ್ಸ್ ಬಿಗಿಪಟ್ಟು ಮುಂದುವರೆದಿದೆ. ಹಾಗೆ ರಾಜ್ಯಾಧ್ಯಕ್ಷರ ನೇಮಕ ಮಾಡುವಂಥದ್ದು ಬೇಡ, ಎಲೆಕ್ಷನ್ ಆಗ್ಲಿ ಅನ್ನುವಂತಹ ಪಟ್ಟನ್ನು ಕೂಡ ಹಿಡಿದಿದ್ದಾರೆ. ಚುನಾವಣೆ ನಡೆದರೆ ನಾವು ಕೂಡ ಅದಕ್ಕೆ ರೆಡಿ ಅಂತೇಳಿ ಯತ್ನಾಳ್ರು ಹೇಳ್ತಾ ಇದ್ದಾರೆ. ಆದರೆ ಜಿಲ್ಲಾಧ್ಯಕ್ಷರ ಚುನಾವಣೆಯಲ್ಲೂ ಕೂಡ ವಿಜಯೇಂದ್ರ ಬಣದವರು ಬೇಡ ಅನ್ನುವಂತಹ ವಾದವನ್ನು ಮುಂದಿಡ್ತಿದ್ದಾರೆ. ಅವರೇ ಹೇಳಿರುವಂತಹ ಏನೋ ನೇಮಕ ಮಾಡಿರುವಂತಹ ಜಿಲ್ಲಾಧ್ಯಕ್ಷರುಗಳೇ ಇದ್ರೆ ಆಗ ವಿಜಯೇಂದ್ರ ಬೆಂಬಲಿಗರೇ ಆದ್ರೆ ರಾಜ್ಯಾಧ್ಯಕ್ಷರ ಚುನಾವಣೆ ಅನಗತ್ಯ, ಅರ್ಥ ಇಲ್ಲದ್ದು ಅನ್ನುವಂಥದ್ದು ಅವರ ನಿಜವಾದಂತಹ ನಂಬಿಕೆ ಮತ್ತು ಸತ್ಯವಾದಂತಹ ನಂಬಿಕೆ. ಅದು ಪ್ರಭಾವ ಬೀರಿ ಮತ್ತೆ ರಾಜ್ಯಾಧ್ಯಕ್ಷರಾಗುವಂತಹ ಸಾಧ್ಯತೆ ಇದ್ದೇ ಇರುತ್ತೆ. ಜಿಲ್ಲಾಧ್ಯಕ್ಷರ ಮೇಲೆ ಅವರ ಪ್ರಭಾವ ಇದ್ದೇ ಇರುತ್ತೆ. ಜಿಲ್ಲಾಧ್ಯಕ್ಷ ರಾಜ್ಯಾಧ್ಯಕ್ಷರ ಚುನಾವಣೆಯಲ್ಲಿ ಯಾರ ಹಸ್ತಕ್ಷೇಪ ಕೂಡ ಇರಬಾರ್ದು. ಅಂಥವ್ರು ಯಾರ ಪರವಾಗಿ ಕೂಡ ಇಲ್ಲದೆ ಇರುವಂಥವ್ರನ್ನ ಒಬ್ಬರನ್ನು ಉಸ್ತುವಾರಿ ಕಳಿಸ್ಬೇಕು. ನೋಡಿ, ಈಗ ಪಕ್ಷದಲ್ಲಿ ಬರುವಂಥ ಉಸ್ತುವಾರಿಗಳ ಬಗ್ಗೆನೇ ಇವರಿಗೆ ಅನುಮಾನ ಇದೆ. ಹೀಗಾಗಿರುವಾಗ ಪಸ್ ಪಕ್ಷದಲ್ಲಿ ಕಚ್ಚಾಟ ಯಾಗ ಮುಗಿಯುತ್ತೆ ಅನ್ನುವಂಥ ಅನುಮಾನ ಸಾಮಾನ್ಯ ಜನರಿಗೂ ಕೂಡ ಇರುವಂಥದ್ದು.